ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಅದರಲ್ಲಿ ಸುಶೀಲ್ ಕಾಳೆ ಅನ್ನುವಂಥ ವ್ಯಕ್ತಿಯನ್ನು ಮರ್ಡರ್ ಮಾಡಲಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಹದಿನೈದನೇ ತಾರೀಕು ಗಾಂಧಿ ಚೌಕ್ ಪೊಲೀಸ್ನವರು ಈಗಾಗಲೇ ಇಬ್ಬರು ಆರೋಪಿತರಾದಂತಹ ಆಕಾಶು ಮತ್ತು ಸುದೀಪ್ ಅನ್ನೋರನ್ನ ಅರೆಸ್ಟ್ ಮಾಡಲಾಗಿದೆ. ನಿನ್ನೆಯ ದಿನ ಉಳಿದಂಥ ನಾಲ್ಕು ಆರೋಪಿತರಾದಂತಹ ಗೌತಮು ಮತ್ತು ಬಸವರಾಜು, ನಾರಾಯಣ ಮತ್ತು ಪ್ರಜ್ವಲ್ ಅಂತಂತೇಳಿ ಇನ್ಯ ನಾಲ್ಕು ಜನ ಆರೋಪಿತರನ್ನ ನಿನ್ನೆ ಬಂಧಿಸಿದ್ದಾರೆ. ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತೂಲು, ನಾಲ್ಕು ಜೀವಂತ ಗುಂಡುಗಳು ಮತ್ತು ಮೂರು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ತನಿಖೆ ಇನ್ನೂ ಮುಂದುವರಿತಾ ಇದೆ.
ಸರ್, ಏನು ರೀಸನ್ ಸರ್ ಇವ್ರ?
ಸೊ ರೀಸನ್ಸು ಇನ್ನೂ ತನಿಖೆಯಲ್ಲಿದೆ. ತನಿಖೆಯಲ್ಲಿ ಕೆಲವೊಂದಿಷ್ಟು ಅಂಶಗಳು ಕಂಡು ಬಂದಿದೆ. ಬಟ್ ಅವರ ಹೇಳಿಕೆಗಳ ಆಧಾರದ ಮೇಲೆ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕೋದು ಇನ್ನೂ ಬಾಕಿ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಮಗೆ ಅವ್ರನ್ನ ಪೊಲೀಸ್ ಕಸ್ಟಡಿಗೂ ತಗೊಳ್ಳೋದಿದೆ. ಇನ್ನೂ ನಿಮಗೆ ಗೊತ್ತಿರೋ ಹಾಗೆ ಇನ್ನೂ ಇಬ್ಬರು ಆರೋಪಿತರು ಈಗಾಗಲೇ ಇನ್ನೂ ಹಾಸ್ಪಿಟಲ್ದಲ್ಲಿದ್ದಾರೆ. ಸೊ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡು ಆದಮೇಲೆ ನಮಗೆ ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗುತ್ತೆ. ಉಳಿದಂಥ ನಾಲ್ಕು ಜನ ಏನು ಆರೋಪಿತರು ಸಿಕ್ಕಿದ್ದಾರೆ, ಇವರನ್ನು ಇವರಿಬ್ಬರು ಈಗೇನು ಆರೋಪಿತರಿದ್ದಾರೆ ಬಳಸ್ಕೊಂಡಿರುವಂಥ ಸಾಧ್ಯತೆಗಳು ಕಂಡು ಬಂದಿದೆ.
ಈಗ ಈ ತುಳಸಿರಾಮ್ ಹರಿಜನ್ಗೂ ಈ ಕೊಲೆಗೂ ನಿಕಟ ಸಂಪ ಸಂಪರ್ಕ ಇದೆ ಅಂತ
ಈಗೇನಿಬ್ಬರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ, ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಇನ್ನೂ ಹೆಚ್ಚಿನ ತನಿಖೆಯನ್ನು ಒಳಪಡಿಸುತ್ತೆ. ಸೊ ಯಾರೇ ಇದ್ರೂ ಕೂಡ will take them into the custody and will enquiry.
ಹೊರಗಡೆ ಮಾಹಿತಿ ಏನಂದ್ರೆ ಸರ್, ಈಗ ಬಾಗಪ್ಪ ಹರಿಜನ್ ಆ, ಕೊಲೆ ಮಾಡಿದ ಆರೋಪಿಗಳಿಗೆ ಇವ ಸುಶೀಲ್ ಬೇಲ್ ಕೊಡ್ಸಕ್ಕೆ ಮುಂದಾಗಿದ್ದ. ಅವ್ರ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ಬ್ಯಾಂಕ್ ಮಾಡಿದ್ದ, ಸಹಕಾರಿ ಬ್ಯಾಂಕು. ಅವ್ರು ಬೇಲ್ ಸಿಗಬಾರ್ದಂತ ತಿಳ್ಕೊಂಡು ತುಳಸಿ ಏನು ಜೈಲಲ್ಲಿ ಕೂತ್ಕೊಂಡು ಇದಕ್ಕೆಲ್ಲ ಸ್ಕೀಮ್ ಹಾಕೊಂಡಿದ್ದ.
ಸೊ ಈಗ ತಾವೇನು ಹೇಳ್ತಾ ಇದ್ದೀರಾ, ಈ ಎಲ್ಲ ಅಂಶಗಳನ್ನು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಇವುಗಳನ್ನು ಸಾಕ್ಷ್ಯಾಧಾರಗಳ ಸಮೇತ ನಾವು ಅದನ್ನು ದಾಖಲು ಮಾಡಬೇಕಾಗತ್ತೆ. ಅಲ್ಲಿವರೆಗೂ ಕೂಡ ಇದು ಹೇಳಿಕೆಗಳಾಗಿಯೇ ಉಳಿಯುತ್ತವೆ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆಗೆ ಇನ್ನೂ ಟೈಮ್ ಬೇಕಾಗುತ್ತೆ. ಇನ್ನಿಬ್ಬರು ಆರೋಪಿತರು ಈಗೇನು ಹಾಸ್ಪಿಟಲ್ದಲ್ಲಿದ್ದಾರೆ, ಅವರು ಒಂದು ಸಾರಿ ಡಿಸ್ಚಾರ್ಜ್ ಆದಮೇಲೆ will take them into the police custody, because they are the ಏನು who knows the entire truth. ಯಾಕಂದರೆ ಉಳಿದಂಥ ನಾಲ್ಕು ಜನ ಏನಿದ್ದಾರೆ ಅವ್ರನ್ನ ಇವರು ಅಸೋಸಿಯೇಟ್ಸ್ ಥರ ಯೂಸ್ ಮಾಡ್ಕೊಂಡಿದ್ದಾರೆ. ಇವರಿಬ್ಬರನ್ನ ನಾವು ಪೊಲೀಸ್ ಕಸ್ಟಡಿಗೆ ತೊಗೊಂಡು ಹೆಚ್ಚಿನ ತನಿಖೆಯನ್ನು ಒಳಪಡಿಸಿದಾಗ ಮೂಲ ಉದ್ದೇಶ ಏನು, ಇದರ ಹಿಂದೆ ಯಾರಿದ್ದಾರೆ, ಏನು ಅನ್ನೋದು ಕಂಡು ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ.
Sir, Tulasi associate associate.
Thank you.